ನಮಸ್ಕಾರ ವೀಕ್ಷಕರೇ, Vijayashakti Newsಗೆ ಸ್ವಾಗತ. ನಾನು ಬಬಿತಾ ಲತೇಶ್. ಹಾರೂಗೇರಿಯ ನಿವಾಸಿ ಆದ್ ಅರಿಹಂತ ಭೀಮಪ್ಪ ನಾಗನೂರ ಭಗವಂತ ಭೀಮಪ್ಪ ನಾಗನೂರ್ ಇವರ ಮನೆಯ ಮೇಲೆ ರಾತ್ರೋರಾತ್ರಿ ಸುಮಾರು 12 ಗಂಟೆಗೆ ಹಲ್ಲೆ ಮಾಡಿರುವ ಮಲ್ಲಪ್ಪ ಜಿನ್ನಪ್ಪ ನಾಗನೂರು, ಭುಜಪ್ಪ ಜಿನ್ನಪ್ಪ ನಾಗನೂರು, ಶ್ರೀದೇವಿ ಮಲ್ಲಪ್ಪ ನಾಗನೂರು, ಶ್ರೀದೇವಿ ಜಿನ್ನಪ್ಪ ನಗನೂರು, ಜಿನ್ನಪ್ಪ ಬಾಬು ಆಸಂಗಿಯವರು ಸುಮಾರು 25ರಿಂದ 30 ಜನ ಗೂಂಡಾಗಳನ್ನು ಕರೆಸಿ ಮನೆ ಬೀಳಿಸಿದರು. ಹಾರೂಗೇರಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಮಾಡಿದರೂ ತಪ್ಪಿತಸ್ಥರನ್ನ ತಂದು ಇನ್ನೂ ಏಕೆ ತನಿಖೆ ಮಾಡಿಲ್ಲ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಳುತ್ತಾರಾ ಎಂದು ಕಾದು ನೋಡಬೇಕಿದೆ. ಸುಕುಮಾರ್ ಕಾಂಬ್ಳೆ, Vijayashakti News, Raybag taluk.
Sir, ಹೇಳಿ, ಏನು ಸಮಸ್ಯೆ ಆಗೈತ್ರಿ?
ಆದ್ರೆ ನಮ್ಮ ಹೂಡಿಕೆ ಜಾಗ ಐತ್ರಿ ಅದ. ಅಂದ್ರೆ 77ರಾಗ ಬ್ಯಾರೆ ಆಗ್ಯದ ರೀ. ಅದ್ರಾಗ ಮನೆ ಕಟ್ಟಾಕ 5 ಗುಂಟೆ ಕೊಡ್ಬೇಕನ್ನಂಗೆ ಡೈರಿ ಉತ್ತಾರದಾಗ ಐತ್ರಿ. ಅದ್ರ ಪ್ರಕಾರ ನಾವು ಅಲ್ಲಿ ಮನೆ ಕಟ್ಕೊಂಡು 25 ವರ್ಷ ಆತು ಅದೀವಿ ರೀ. ಪೈಲಾ ಗುಡಿಸಲ್ದಾಗ ಇದ್ದೀವು, ಈಗ ಮನೆ ಕಟ್ಟಿ 25 ವರ್ಷ ಆತು ರೀ. ಆಯ್ತಾ, ಈಗ ಏನಾಗೈತೆ ರೀ, ಅವ್ರು ಅಲ್ಲಿದ ನಮ್ಮ ಜಾಗ ಬಿಡಿಸ್ಬೇಕಂತೇಳಿ ದಬ್ಬಾಳಿಕೆ ಮಾಡಿ ಅಂದ್ರೆ ಚುಕ್ಕಾಮುಖಿಯಾಗಿ ಅದು 77ರಾಗ ಏನು ಬ್ಯಾರೆ ಆಗಿರಲ್ಲ, ಅದು ಉತ್ತಾರದಾಗ, ಚಾಲ್ತಿ ಉತ್ತಾರದಾಗ ಹೆಸರಿಲ್ಲ ರೀ ನಮ್ಮದು. ಆದ್ರೆ ಡೈರಿ ಒಳಗೆ ಐತ್ರಿ. ಆಯ್ತಾ, ಈಗ ಅವ್ರು ಅಲ್ಲಿ ಜಾಗ ಬಿಡಿಸ್ಬೇಕಂತೇಳಿ ನಮ್ಮದು ಇದ್ದದ್ದು ಮನೆ ಅದು ಎಲ್ಲ ಕೆಡವಿ ನಮ್ಮ ರಾತ್ರಿ ತಿರುಗಾಡಿ ಬಡದು ಒಟ್ಟು ಅಲ್ಲಿದ ಜಾಗ ಬಿಡಿಸಿ ಹಚ್ಕೊಟ್ಟಾರ ರೀ. ಮತ್ತು ಮನೆ ಎಲ್ಲ ಕೆಡವ್ಯಾರ. JCB, ಎರಡು ಟ್ಯಾಕ್ಟ್ರ ತಂದು ಒಂದು ಎಲ್ಲರ್ನು ಒಂದು 50 ಮಂದಿ ಬಂದಿರ್ರಿ ಅವ್ರು.
ಅವ್ರು ನಿಮ್ಮ ಅಣ್ಣ ತಮ್ಮರೇನು ರೀ?
ಅವ್ರ ಅಣ್ಣ ತಮ್ರ ತೊಡೆ ಅವರು ನಮ್ಮ ಕಾಕಾಗಳು ಇಬ್ಬರು ಇದ್ದಾರ್ರಿ. ಒಬ್ಬ ತೀರ್ಕೊಂಡಾನು, ಅವ್ನ ಮಕ್ಕಳ, ಆಮೇಲೆ ಅವರು ಇದ್ದವ್ರ ಮಕ್ಕಳ, ಆಮೇಲೆ ಅವ್ರ ಪೌಣ್ಯಾರ ಆಯ್ತು. ಮತ್ತು ಬೇರೆ ಅವ್ರ ದೋಸ್ತರುಗಳ್ನ ಅದು ಎಲ್ಲ ತೊಗೊಂಡು ಬಂದಿರ್ರಿ ಅವರು. ಮತ್ತು ಎಲ್ಲರೂ ಮಖಕ್ಕೆ ಇದನ್ನು ಕಟ್ಕೊಂಡಿರ. ಕಟ್ಕೊಂಡು ಕಿಶಿಂದ ನಮ್ಮನ್ನ ಒಟ್ಟು ತಿರುಗಾಡಿ ಎಳ್ದು ಹೋಗೋದು ಕಿಶಿಂದ ಒಟ್ಟು ತಿರುಗಾಡಿ ಬಡಿಯಾಕ ಚಾಲು ಮಾಡಿರಿ ಅವ್ರು.
ಹಲ್ಲೆ ಮಾಡ್ಯಾರ ನಿಮಗೆ? ಹಲ್ಲೆ ಮಾಡ್ಯಾರ ನಿಮಗೆ?
ಹಾಂ, ಹಾಂ, ಚಾಕು ಕಲ್ಲಲ್ಲಿ ಅದು ಎಲ್ಲ ತಿರುಗಾಡಿ ಬಡ್ದಾರ ರೀ. ಮತ್ತು ನಮ್ಮ ಅಣ್ಣಾಗ ಅದು ಖರ್ಚುನು ಆಗ್ಯಾವ ರೀ ಎಲ್ಲ. ಅಂತ ಅಲ್ಲೇನೈತಿ, ಮನ್ಯಾಗ ನಮ್ಮ ಅಣ್ಣ, ನಮ್ಮ ಅಣ್ಣನ ಹೆಂಡತಿ ಮತ್ತು ನಮ್ಮ ಅಣ್ಣನ ಮಗ ಇರ್ತಾರೆ ರೀ. ನಮ್ಮ ಅಣ್ಣನ ಮಗ, ನಮ್ಮ ಅಣ್ಣನ ಹೆಂಡತಿಗೆ ಆರಾಮಿಲ್ಲ, ಆಕಿ ಊರಿಗೆ ಹೋಗ್ಯಾಳ್ರಿ. ಆಯ್ತು, ನಮ್ಮ ಅವ್ವ ಇದ್ದಳ್ರಿ, ಆಕಿಗೆ 80 ವರ್ಷ ಮುದುಕಿ ರೀ ಅದು. ಅದನ್ನ ಎಳದ್ ತಂದು ಹೊರಗೆ ಹೋಗೋದು ಬಿಟ್ರಿ ಮೊದಲ. ಹೊರಗೆ ಹೋಗೋದ ಇಂತ ನಮ್ಮ ಅಣ್ಣನೂ ತಿರುಗಾಡಿ ಬಡ್ದಾರು, ನಮ್ಮ ಅಣ್ಣನ ಮಗನೂ ಬಡ್ದಾರು. ಇಂತ ನಾ ಹೋಗೋಣ ನಾನು ತಿರುಗಾಡಿ ಬಡ್ದಾರ ರೀ. ಒಟ್ಟು ಅವ್ರೇನ ನಮ್ಮನ್ನ ಕೊಲೆ ಮಾಡೋ ಲೆಕ್ಕದಾಗ ಇದ್ರು ಅವ್ರು. ಆಯ್ತು, ಹಿಂದಾಗಡೆ ಐತಿ ನಮ್ಮ ಪೌನಾರ್ ಹುಡುಗರು ಏನು ಮಾಡ್ರು, ಅವ್ರ 112 ಗಾಡಿ ಅವ್ರನ್ನ ಕರ್ಕೊಂಬರೋಣ ಅವ್ರು ಓಡಿ ಹೋಗ್ಯಾರ ರೀ. ಇಟ್ಟು ಆಗೈತ್ರಿ. ಇದು ಕಂಪ್ಲೇಂಟ್ ಕೊಡ್ಬೇಕಂತೇಳಿ ಬಂದಿದ್ದೀವಿ ರೀ.
ತಮ್ಮ ಹೆಸರು ರೀ?
ನಮ್ಮ ಹೆಸರು ಅರಿಯಂತ ಭೀಮಪ್ಪ ನಾಗನೂರು ರೀ.
ಹೇಳ್ರಿ ಏನು.
ನಮ್ಮ ಒಂದು ಎರಡು ಆಕಳು ರೀ, ಎರಡು ಎಮ್ಮೆ ಇದ್ದು ರೀ. ಅದನ್ನು ಒದ್ದಾರ ರೀ. ಮುಂದೆ ಮನ್ಯಾಗ ನಾನು ಹೆಂಡತಿದು ಒಂದು ನಾಲ್ಕೈದು ತೊಲಿ ಬಂಗಾರ ಇತ್ತು ರೀ. ಮತ್ತು ಅತುರ್ನ ಇದನ್ನ ಎಲ್ಲ ಬಾಂಡ್ ಏನು ಇದೈತ್ರಲ್ಲ ಎಲ್ಲ ತೊಗೊಂಡು ಹೋಗಿ, ಈಗ ನಮ್ಮ ಹುಡುಗನ ನಮ್ಮನ್ನ ರೀ ಒಟ್ಟು ಕುತ್ತಿಗೆ ಸುಗುದು ಬಡಿದು ಕಲ್ಲಿ ಅದು ಬಡ್ದಾರ ರೀ.
ಬಾಂಡ ಬಳಕ ಎಲ್ಲ
ಎಲ್ಲ ಖರ್ಚಾಗಿದಾವು. ಇದು ಮಾಡ್ಯಾರ.
ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಾರ?
ಇಲ್ಲ, ಈಗ ಕೂಡ ಇದನ್ನ ಮಾಡಕ್ಕೆ ಬಂದಿದ್ದೀವಿ ರೀ. ಅವ್ರ ಏ PSI ಇಲ್ಲ ಅಂತೇಳಿ ತಗೋವಾರ ರೀ.
ಕೇಸ್ ಆಗಿಲ್ಲ.
ಅರ್ಜಿಯಾರ ಕೊಟ್ಟಿರಲ್ಲ ರೀ?
ಹ್ಞೂ ರೀ, ಅರ್ಜಿ ಕೊಟ್ಟಿದ್ದೀವಿ.
ಏನಂತಾರೆ ಪೊಲೀಸ್ ಸ್ಟೇಷನ್ದವ್ರು?
ಈಗ PSI ಇಲ್ಲ, ಬರೋಣ ಇದು ಮಾಡ್ತೀವಿ ಅಂತ ಅನ್ನತ್ತಾರ ರೀ. ನಮ್ಮನ್ನೇನು ದಾದ ಮಾಡುವಾರ ರೀ.
ನಿಮ್ಮ ಹೆಸರು ರೀ?
ಭಗವಂತ ನಿಮ್ಮಪ್ಪ ನಾನು.